ಆ
ನಿಂಗೆ ಆದಷ್ಟು ಬೇಗ ದುಡ್ಡು ಹುಡಿಕಂದು ಹುಡಿಕಂದು ಮನೆ ಹತ್ರ ಬರ್ತೆ. ನಾನು ಬರ್ತೀನಿ, ಕೆಲಸ. ಟಾಟಾ ಬಾಯ್ ಬಾಯ್.
ನಿಜವಾಗ್ಲುವೆ ನಿಜವಾಗ್ಲುವೆ ಇದೇನೋ ಬರೀ ಬರೀ ಒಂದೇ ಡ್ಯಾನ್ಸ್ಗೆ ಈ ಪಾಟಿ ಬೇವ್ತ್ಕೊಂಡಲ್ಲ ಮುದೇವಿ.
ನಿಜವಾಗ್ಲೂ ಹುಡಿಕ ಬರ್ತೆ ಬಿಡು. ಅಲ್ಲೆಲ್ಲ ನೋಡ್ತಾವ್ರಲ್ಲ, ಅದಕ್ಕೆ ಬೆಂದ್ಕೊಬಿಟ್ಟೆ.
ಅವ್ರು ಯಾರೋ ನೋಡಿದ್ರೆ ನೀನ್ ಯಾಕೆ ಬೇವ್ತ್ಕೊತಾ ಇದೀಯೇ?
ನಮ್ಮ ಹುಡುಗಿ ನೋಡ್ತಾವಳ ಅಲ್ಲಿ, ಅದಕ್ಕ.
ಅದು ಅದು ಏ ಕಳ್ಳ ಅಲ್ಲ ಅಲ್ಲ ಅಲ್ಲ, ಹೋಗ್ಲಿ ಬಿಡು. ನಿಮ್ ಹುಡ್ಗಿ ಜೊತೆ ಇದೇ ಸುರು ಹಚ್ಕೊಳ್ವೆ ಮನೆಗೆ ಹೋದ್ಮೇಲೆ ಹೋಗು.
ಏನಂತೆ ಅದನ್ನೇ ಮತ್ತೊಮ್ಮೆ ಹೇಳು
ಆ ಮನೆಗೆ ಹೋದ್ಮೇಲೆ ನಿಮ್ ಹುಡ್ಗಿ ಜೊತೆ ಇದನ್ನೇ ಸುರು ಹಚ್ಕೊಳ್ಳುವಂತ ಹೋಗು ಅಂದೆ.
ಬಿಡು. ನೀ ಏನೇ ಒಳಗೆಲ್ಲ ಕೇಳ್ಕೊಂಡಲ್ಲ, ಈಗ ಅದನ್ನೇ ಮಾಡ್ತೀನಿ.
ಹಾ ಅಷ್ಟೇ ಮಾಡೋಗತ್ತಾಗೆ.
ಆಹಾ, ನನ್ನ ಮುತ್ತಿನ ಅರಂಗಿನಿ ಇಲ್ಲೇ ಇರಬೇಯ. ಅಪ್ಪಿ ಮುದ್ದಾಡಿ ನಿನ್ನ ಮುಂದಿನಕ್ಕೆ ನಾನು ಆಡಲೇಬೇಕು.
ಲೇ ಅಲ್ಲ ಕಣೋ, ಸಿಟಿ ಬಸ್ ಸ್ಟ್ಯಾಂಡ್ ಅಲ್ಲಿ ಕನ್ನಡಕ ಮಾರನ್ ಇದ್ದಂಗಿದ್ಯಾ?
ಕನ್ನಡಕ ಒಂದಿಲ್ಲ ಮಾರಕ.
ಆ ಹಿಂದ್ಗಡೆಯಿಂದ ಬಂದು ನನ್ನನ್ನ ಮುಟ್ಟಲ್ಲ, ಯಾರನ್ನ ಕೇಳಿ ಮುಟ್ತಲೇ? ನನ್ನನ್ನ ಮುಟ್ಟು ಅಂತ ಯಾವಲ್ಲ ನಿಂಗೆ ಲೈಸೆನ್ಸ್ ಕೊಟ್ಟವನು?
ಯಾರು ಯಾರು ಅಂದ್ರೆ ನಂದು ಮುಟ್ಟು ಮುಟ್ಟು ಅಂತ ಚಿನ್ನ, ಅದಕ್ಕೆ ಮುಟ್ತೆ.
ಹಾ ನಿಂದು ಮುಟ್ಟು ಮುಟ್ಟು ಅಂತ ಹೇಳ್ತಾ ಯಾವ ಪಾರ್ಟ್ಸ್ಲ ಮುಟ್ಟು ಮುಟ್ಟು ಅಂತ ಹೇಳಿದ್ದು?
ಹಾ, ಮನ್ಸು ಬಾಮ್ಮ ಮನ್ಸು.
ಮನ್ಸ ನೀ ಕೆಳಗಡೆ ಹಿಂಗ ಅಂದ ತಕ್ಷಣ ನಾನು ಎದುರ್ಕೊಂಡ್ಬಿಟ್ಟೆ.
ಯಾವಾಗ ಯಾವಾಗ ನೋಡು ಲವ್ ಲವ್ ಅಂತ ಬಡ್ಕೋತೆ.
ಆಹಾ
ಯಾಕೆಂದ್ರೆ ವಯಸ್ಸಿಗೆ ಬಂದಿದೆಲ್ಲ ತಡ್ಕೊಳ್ ನಾರ್ದೆ.
ಓ ಓ
ನಿಮ್ಮಂತ ಹುಡುಗಿರ ಸಿಕ್ಬಿಟ್ರೆ ಬಿಡಿ ಬೇಡ ಬಿಡಿ ಬೇಡ ಅಂತದೆ.
ಓ
ಇದ್ದಕ್ಕಿದ್ದಂತೆ ರೊಚ್ಕೆದ್ ಬಿಡುತ್ತೆ
ಯವ್ವ, ನಿಂದ್ ರೊಚ್ಗೆದ್ ಬಿಡ್ತಾ ಏನು?
ಮನ್ಸು ಬಾಮ ಮನ್ಸು. ನೋಡು ಬಾಮ, ಈಗಿನ ಕಾಲದ ಪಡ್ಡೆ ಹುಡುಗ್ರ ಕಣ್ಣು ಸರಿ ಇಲ್ಲ.
ಆ ಆ ಆ
ಹದಿನೆಂಟು ವರ್ಷ ತುಂಬಿಸಿದ ಕೊಡಲೆ ಕಣ್ಣೊಡೆಯೋದು, ಅಲ್ಕಿರಿಯೋದು, ಗರಿ ಗರಿ ಲೋಡ್ ತೋರ್ಸೋದು, ಒಳ್ಳೆ ಕ್ಯಾಮ್ರಾ ಇರೋ ಮೊಬೈಲ್ ತಗೊಂಡು ಹೊಡ್ಕೊಂಡು ಫೋಟೋವ.
ಆ
ಆಗ ನಿಮ್ಮಂತರ ಏನಾಗುತ್ತೋ ನಾ ಕಾಣೆ. ಇನ್ನು ಮುಂದೆ ತಿಳಿದೆ ಜೊತೆಯಾಗಿ ಹೋಗಿ ಮಾಡ್ಬಾರ್ದು ಮಾಡ್ಕೊಂಡು ಹೊಟ್ಟೆ ತುಂಬೈತೆ, ಹೇಗಾದ್ರೂ ಮಾಡಿ ತೆಗಿಸ್ಬೇಕು ಅಂತ ಮಿಲ ಮಿಲ ಅಂತ ಒದ್ದಾಡೋದು.
ಆ ಆ ಆ ಆ
ಇದೆಲ್ಲ ಬೇಕಾ ನನ್ ಸೀಬೆಲ್ಲ?
ಇಷ್ಟೆಲ್ಲ ಹೇಳ್ತಾ ಇದೀಯ ಅಂದ್ರೆ ಯಾಕೋ ನೀನ್ ನೋಡಿದ್ರೆ ಈ ಕೆಲ್ಸಗಳೆಲ್ಲ ಮಾಡಿ ಬಹಳ ಅನುಭವ ಇರಂಗ್ ಕಾಣ್ತೈತೆ.
ಹಾ,
ಓ ಹಿಂಗ್ ರಾಜರೋಷವಾಗಿ ಒಪ್ಕೋತಾವನೆ
ನಾನ್
ಲೋ. ಅಲ್ಲ ಕಣೋ, ಏನೇನೋ ಮಾತಾಡ್ತಾ ಇದೆಯಲ್ಲ, ನನ್ನ ಏನಂತ ತಿಳ್ಕೊಂಡಿದ್ಯಾ ನೀನು ಅಂತ? ಲೇ ಹಂಗೆಲ್ಲ ರೋಚ್ ಕೇಳ್ಬಾರ್ದು ನೋಡು. ನನ್ನ ನೀನು ಹೂ ಅಂತ ತಿಳ್ಕೊಂಡಿರ್ಬೋದು, ಆದ್ರೆ ಹೂವಲ್ಲ, ಬೆಂಕಿ ಬೆಂಕಿ ಚೆಂಡಿದ್ದಂಗೆ. ನನ್ನೇನಾದ್ರೂ ಮುಟ್ಟಿದ್ರೆ ಸುಟ್ಟು ಬೂದಿಯಾಗ ಹೋಗ್ತೀಯ ಗೊತ್ತಾ?
ನೀ ಬೆಂಕಿ ಚೆಂಡಾದ್ರೆ ನಾವೊಂಥರ ಫೈರ್ ಇದ್ದಂಗೆ ನೀರಿದ್ದಂಗೆ.
ಹಾ
ಸರಿಯಾದ ಜಾಗ ನೋಡಿ ನೀರ್ ಬಿಟ್ ನೀರ್ ಬಿಟ್ಟನ ತಣ್ಣಗಾಗೋತೀಯ.
ನಾನು ಬೆಂಕಿ ಚೆಂಡಾದ್ರೆ ನೀನು fire engine.
ನಾವೊಂಥರ ಫೈರ್ ಇಂಜಿನ್ ಇದ್ದಂಗೆ, ಸರಿಯಾದ ಜಾಗ ನೋಡಿ ನೀರ್ ಬಿಟ್ಟಂದ್ರೆ ತಣ್ಣಗಾಗೋಯ್ತೀಯ.
Fire engine ಫೈರ್ ಇಂಜಿನ್. ಆ ನನ್ನ ಮಗನೇ, ನನ್ನ ಹತ್ರ ಏನಾದ್ರು ಬಂದ್ರೆ ನೀರ್ ಬರೋ ಪೈಪ್ನ ಕಟ್ ಮಾಡ್ಬಿಡ್ತೀನಿ ನಾನು.
ಅಷ್ಟನೇ ಬಿಡು.
ಆ ಸುಮ್ನೆ ಇನ್ನೊಂದ್ಸತಿ ನನ್ ತಂಟೆಗೆ ಏನಾದ್ರು ಬಂದ್ರೆ ಚೆನ್ನಾಗಿರೋದಿಲ್ಲ ಅಲ್ಲೇ.
ನಮಸ್ಕಾರ.
ಮುಂದಿನ ಜನ್ಮದಲ್ಲಿ ನಾಯಿಯಾಗಿ ಹುಟ್ಟು, ಅವಾಗ ಗೊತ್ತಾಯ್ತು.
ನಾನ್ ನಾಯ ಹುಟ್ಟಾರೆ, ನೀನ್ ಲೈಟ್ ಗಮ್ಮ ಗುಟ್ಬಾ, ಆಗ ನೀನ್ ನೋಡ್ಕೋತೀನಿ.